ಜನ ಸಾಗರ ಬಂದಿರ್ತಾರೆ ಅಲ್ಲಿ. 3 ದಿನ ಇರುತ್ತೆ. ನಿಮಗೂ ದರ್ಶನ ಮಾಡಿಸ್ತೀನಿ, ಬರ್ರಿ ಹೋಗೋಣ. Hosur bus stop special bus ಬಿಟ್ಟಿರ್ತಾರೆ 3 ದಿನ. ಸೊ ಇದ್ದ ಇರ್ತಾವೆ, ಈ ದಿನ ಬಂದ್ರೆ. ಸೊ ಬರ್ರಿ ಹೋಗೋಣ.
ಇವಾಗ 1.5 ಗಂಟೆ ಪಾಳೆ ಹಚ್ಚಿ ಈಗ ಅಲ್ಲಿಂದ ಇಲ್ಲಿ ತನಕ ಬಂದೇನಿ. ನೋಡ್ತಿರ್ಬೋದು, ಇನ್ನೂ ಬಹಳ ಪಾಳೆ ಐತಿ, ಇನ್ನೂ ಮುಂದೆ ಹೋಗ್ಬೇಕು. ನೋಡ್ರಿ, ನಾವು ದರ್ಶನ ಮಾಡಕ್ಕೆ ಹೋದಾಗ ಯಾರು ಬಂದಿದ್ರಪ್ಪ ಅಂತಂದ್ರೆ,
ಹಾಯ್ ಹಲೋ ನಮಸ್ಕಾರ ಕನ್ನಡಿಗರೇ, ಹೇಗಿದ್ರಿ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ತುಂಬ ಸ್ಪೆಷಲ್ ಡೇ. ಏನಕ್ಕಪ್ಪ ಸ್ಪೆಷಲ್ ಡೇ ಅಂತಂದ್ರೆ, ಇವತ್ತು ನಾ ಹೊಂಟೀನಿ ಹುಬ್ಬಳ್ಳಿ ಹತ್ತಿರ ಇರುವಂತಹ ಚಬ್ಬಿ ಅನ್ನುವಂಥ ಒಂದು ಊರಿಗೆ. ಯಾಕಪ್ಪ ಅಂತಂದ್ರೆ ಅಲ್ಲಿ ವಿಶೇಷವಾಗಿರುವಂತಹ ಕೆಂಪು ಗಣಪತಿನ ಇಡ್ತಾರೆ ಅಲ್ಲಿ. ಸೊ ತುಂಬ ಪವರ್ಫುಲ್ ಆಗಿರುವಂಥ ಗಣಪತಿ, ತುಂಬ ಜನ ಆ ಒಂದು ಜಾಗಕ್ಕೆ ಬಂದು ದೇವರ ದರ್ಶನ ಮಾಡ್ತಾರೆ. ಸೊ ಇವತ್ತು ನಾನು ನಿಮ್ಗೆ ಆ ದೇವರ ಒಂದು ದರ್ಶನ ಮಾಡಿಸ್ತೀನಿ. ಸೊ ಬರ್ರಿ ಇವಾಗ ಹೋಗೋಣಂತ. ಇವಾಗ ಚಬ್ಬಿಗೆ ಜನ ಸಾಗರ ಬಂದಿರ್ತಾರೆ ಅಲ್ಲಿ. 3 ದಿನ ಇರುತ್ತೆ, ನಿನ್ನೆ ಇವತ್ತ ನಾಳೆ. ಸೊ 3 ದಿನ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಸಿಕ್ಕಾಪಟ್ಟೆ ಪಾಳೆ ಇರುತ್ತೆ. ಸೊ ಬರ್ರಿ ಇವಾಗ ನೋಡೋಣ, ನಾವು ಪಾಳೆ ಹಚ್ಚಿ ದೇವರ ದರ್ಶನ ಮಾಡ್ಕೊಂಬರೋಣ, ನಿಮಗೂ ದರ್ಶನ ಮಾಡಿಸ್ತೀನಿ, ಬರ್ರಿ ಹೋಗೋಣ. ಜಸ್ಟ್ ಇವಾಗ ಹುಬ್ಳಿ ಬಸ್ ಸ್ಟ್ಯಾಂಡ್ ಹತ್ರ ಬಂದೆ, ಹೊಸೂರು ಬಸ್ ಸ್ಟಾಪ್. ಸೊ ನೋಡ್ಬೇಕು ಇವಾಗ ಚಬ್ಬಿ ಬಸ್ ಎಲ್ಲಿ ಬರ್ತದೆ ಅಂತೇಳಿ ನೋಡ್ಬೇಕು ಇವಾಗ. ಸೊ ಬಸ್ಗಳೆಲ್ಲ ನಿಂದಿರ್ತಾವೆ, ಅಲ್ಲಿಂದ ಇಲ್ಲಿ ಎಲ್ಲ ಬೇಕ್ರಿ ಅದಾವೆ, ಬೇಕ್ರಿ ಮಗ್ಲ ಇಲ್ಲಿ ಮೇಲೆ ಹೋಗಕ್ಕೆ ಮೆಟ್ಲು ಅದಾವೆ. ಸೊ ಇಲ್ಲಿ ಹೋಗಂತ ಹೇಳಿದ್ರೆ ಇಲ್ಲಿ ಹೊಂಟೆ ಮೇಲೆ. ಸೊ ನೋಡ್ತಿರ್ಬೋದು ಕ್ರೌಡ ಅಲ್ಲಿ ಹತ್ತತ್ರ ನೋಡ್ರಿ, ಅದ ಬಸ್ ಅಂತ. ಸ್ಪೆಷಲ್ ಬಸ್ ಬಿಟ್ಟಿರ್ತಾರೆ 3 ದಿನ. ಸೊ ಇದ್ದ ಇರ್ತಾವೆ, ಈ ದಿನ ಬಂದ್ರೆ. ಸೊ ಬರ್ರಿ ಹೋಗೋಣ. ಸೊ ನೋಡ್ತಿರ್ಬೋದು ಜಸ್ಟ್ ಇವಾಗ ಬಂದ್ವಿ ಹುಬ್ಬಳ್ಳಿಯಿಂದ ಚಬ್ಬಿಗೆ. ಸಿಕ್ಕಾಪಟ್ಟೆ ರಶ್, ಸಿಕ್ಕಾಪಟ್ಟೆ ಜನ ಬಂದಾರ. ಸೊ ನೋಡ್ತಿರ್ಬೋದು ಎಲ್ಲರೂ ಬರತ್ರ ಮುಗಿಸ್ಕೊಂಡು ಹೊಂಟಾರ. ಇಲ್ಲಿಂದ ಒಂದು 200 to 300 meters ಇರ್ಬೋದು ಒಳಗಡೆ. ನೋಡೋಣ ಬರ್ರಿ ಎಷ್ಟು ದೂರ ಇದೆ ಅಂತ ಹೇಳ್ತೀನಿ. ಭಾಳ ವರ್ಷ ಆತ ಬಂದಾನ, ಬರ್ರಿ ಹೋಗೋಣ ಅಂತ ಒಳಗೆ.
ಸೊ ಅಲ್ಲಿ ಬಸ್ ಸ್ಟಾಪ್ ಟೈಪ್ ಮಾಡ್ರೆ. ಸೊ ಅಲ್ಲಿಂದ ನಿಮ್ಗೆ 200 to 300 meters ನಡ್ಕೊತ ಹೋಗ್ಬೇಕು. ಸೊ ಇಲ್ಲೆಲ್ಲ ನಡ್ಕೊಂಡು ಹೊಂಟಾರ ನೋಡ್ರಿ. ಸೊ ಆ ರೀತಿ ನಡ್ಕೊತ ಹೋಗಿ ಅಲ್ಲಿಂದ ನಿಮ್ಗೆ ಒಂದು ಮನೆ ಇರುತ್ತೆ, ಆ ಮನೆ ಒಳಗೆ ಇಟ್ಟಿರ್ತಾರೆ ಗಣಪತಿನ. ಸೊ ನಿಮಗೆ ತೋರಿಸ್ತೀನಿ ಬರ್ರಿ. ನೋಡ್ತಾ ಇರ್ಬೋದು ಎಷ್ಟು ಪಾಳೆ ಐತೆ ಅಂತೇಳಿ. ನೋಡ್ರಿ, ಇದನ್ನ ಸ್ಟಾರ್ಟಿಂಗ್ ನಿಂತೀನಿ. ಈಗ ನೋಡ್ರಿ, ಇಲ್ಲಿಗೆ ಬ್ಯಾರಿಕೇಡ್ ಹಾಕ್ಯಾರ, ಇಲ್ಲಿಂದ ಸ್ಟಾರ್ಟ್ ಪಾಳೆ. ಎಷ್ಟು ಉದ್ದ ಪಾಳೆ ಐತೆ ನೋಡ್ರಿ. ಹಿಂಗೆ ಸೀದಾ ಹೋಗಿ ರೈಟ್ ತೊಗೋಬೇಕು, ಅಲ್ಲಿ ಐತಿ ಮಣಿ ಅದ. ಸೊ ಅಲ್ಲಿ ಇಟ್ಟಿರ್ತಾರೆ, ನೋಡ್ತಿರ್ಬೋದು. ಲಾಸ್ಟ್ ನಾನು ಅದೇನಿ. ಸೊ ನನ್ನ ಮುಂದೆ ಇಷ್ಟು ಜನ ಅದಾರ, ಇಷ್ಟು ಪಾಳೆ ಹೋಗ್ಬೇಕು ಇವಾಗ. ನೋಡ್ರಿ, ಇವಾಗ 1.5 ಗಂಟೆ ಪಾಳೆ ಹಚ್ಚಿ ಈಗ ಅಲ್ಲಿಂದ ಇಲ್ಲಿ ತನಕ ಬಂದೇನಿ. ನೋಡ್ತಿರ್ಬೋದು, ಇನ್ನೂ ಬಹಳ ಪಾಳೆ ಐತಿ, ಇನ್ನೂ ಮುಂದೆ ಹೋಗ್ಬೇಕು. ಇನ್ನೊಂದೇನಪ್ಪ ಅಂತಂದ್ರೆ, ಮೇನ್ ಗಣಪತಿಗೆ ಎಷ್ಟು ಪಾಳೆ ಇರುತ್ತೆ, ಬೇರೆ ಗಣಪತಿಗೆ ಎಷ್ಟು ಪಾಳೆ ಇರಲ್ಲ. ಸೊ ಮೇನ್ ಗಣಪತಿಗೆ ಎಷ್ಟು ಪಾಳೆ ಇರುತ್ತೆ.
ಫೈನಲಿ 3.5 ಗಂಟೆ ಪಾಳೆ ಹಚ್ಚಿ ಮನೆ ಒಳಗೆ ಹೊಂಟಿನಿ ದೇವ್ರ ದರ್ಶನ ಮಾಡಕ್ಕೆ. ಸೊ ಬರ್ರಿ ಇವಾಗ ಒಳಗಡೆ ಹೋಗೋಣ, ದೇವ್ರ ದರ್ಶನ ಮಾಡೋಣ ಅಂತ.
ಶ್ರೀ ಗುರುಭ್ಯೋ ನಮಃ. ಇದು ವರಸಿದ್ಧಿ ವಿನಾಯಕ ಅಂತಂದು ಹೇಳಿ ಶ್ರೀ ಕೃಷ್ಣೇಂದ್ರ ಗುರುಗಳು ಕಾಶಿಯಲ್ಲಿ ತಮ್ಮ ಎಲ್ಲಾ ವೇದಾಭ್ಯಾಸವನ್ನ ಮಾಡಿಕೊಂಡು ಗೋಕರ್ಣಕ್ಕೆ ಬೈ ವಾಕ್ ನಡ್ಕೋತ ಹೋಗೋದು ಅಂತಂದು ಹೇಳಿ ಬರ್ತಾರೆ ಪಾದಯಾತ್ರೆ. ಮಧ್ಯ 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 ಅವರು ಅಲ್ಲಲ್ಲಿ ಅಲ್ಲಲ್ಲಿ ತಂಗ್ತಾ ಇದ್ರು. ಬರ್ಬೇಕಾದ್ರೆ ನಮ್ಮ ಯಲ್ಲಮ್ಮನ ಗುಡ್ಡ ಸೌದತ್ತಿ, ನಮ್ಮ ಸೌದತ್ತಿ ಯಲ್ಲಮ್ಮನ ಗುಡ್ಡದ ಮುಖಾಂತರ ಬಂದು ಅಲ್ಲಿ ಹಲವಾರು ಚಮತ್ಕಾರಗಳನ್ನು ಅವರು ಮಾಡಿದ್ದಾರೆ. ಮುಂದವರು ಹುಬ್ಬಳ್ಳಿಗೆ ಬಂದು ಇಲ್ಲಿ chabbi ಗ್ರಾಮಕ್ಕೆ 1827ನೇ ಇಸ್ವಿ ಈ ಮನೆಯೊಳಗ, ಕುಲಕರ್ಣಿಯವರ ಮನೆಯೊಳಗ ಒಂದು ದಿವಸ ಅವ್ರು ಇಲ್ಲಿ ಉಳಿತಾರೆ. ಅಲ್ಲಿ ಇವರ ಆದರಾತಿಥ್ಯ ಅದು ಇದು ನೋಡ್ಕೊಂಡು ಕೆಲವು ಇವರ ಕಷ್ಟ ಸುಖಗಳನ್ನು ಹೇಳಿದಾಗ ಇಲ್ಲಿ ಇವರು ಆಶೀರ್ವಾದ ಮಾಡ್ತಾರೆ. ಪ್ರತಿ ವರ್ಷ ನೀವು ಈ ತರಹದ ಒಂದು ಗಣಪತಿ ವ್ರತವನ್ನ ಆಚರಣೆ ಮಾಡಬೇಕು. ಆ ಗಣಪತಿ ಹೆಂಗಿರ್ಬೇಕಪ್ಪ ಅಂತಂದ್ರ ರಕ್ತ ಬಣ್ಣದ ಕೆಂಪು ಬಣ್ಣದ ಮೂರ್ತಿಯಾಗಿರ್ಬೇಕು, ಹಸಿರು ಪಂಚೆ ಉಟ್ಟಿರ್ಬೇಕು, ಎಡಗೈಯಲ್ಲಿ ಈಶ್ವರ ಆತ್ಮಲಿಂಗ ಇರಬೇಕು, ಬಲಗೈಯಲ್ಲಿ ತನ್ನ ದಂತವನ್ನು ಮುರ್ಕೊಂಡಿದ್ದ ಆಯುಧಗಳು ಇರಬೇಕು. ಈ ತರಹದ ಒಂದು ಆಶೀರ್ವಾದವನ್ನ ಮಾಡಿ ಮುಂದವರು ಗೋಕರ್ಣದ ಕಡೆ ಪ್ರಯಾಣ ಬೆಳೆಸ್ತಾರೆ. ಇದು 1827ನೇ ಇಸ್ವಿಯಿಂದ ಸತತವಾಗಿ ನಡೀತಾ ಬಂದದ್ದು. ಅವತ್ತು ಬರೀ ಮನಿ ಮಟ್ಟಿಗೆ ಮಾತ್ರ ನಡೀತಾ ಇತ್ತು. ಮನೆಯಿಂದ ಕುಟುಂಬಕ್ಕೆ ಬೆಳೀತು, ಕುಟುಂಬದಿಂದ ಗ್ರಾಮಸ್ಥರಿಗೆ ಬೆಳೀತು, ಗ್ರಾಮಸ್ಥರಿಂದ ಇವತ್ತು ಕರ್ನಾಟಕ ರಾಜ್ಯ ಅಲ್ಲ, ಮಹಾರಾಷ್ಟ್ರ ರಾಜ್ಯ, ಗೋವಾದಿಂದ, ಪೂನಾದಿಂದ, ಹಲವಾರು ಕ್ಷೇತ್ರಗಳಿಂದ ಜನ ಬಂದು ತಮ್ಮ ಬೇಡಿಕೆಗಳನ್ನ ಭಗವಂತನಲ್ಲಿ ಸಮರ್ಪಣೆ ಮಾಡಿ ಅದನ್ನ ಪರಿಹಾರ ಕಂಡುಕೊಂಡು, ಹೌದಪ್ಪ ಈ ಜಾಗೃತ ಗಣಪತಿಯಲ್ಲಿ ಶಕ್ತಿ ಇದೆ ಅಂತೇಳಿ ಇವತ್ತು ನಾವೇನು ಈ ಜನಸಂದಣಿಯನ್ನು ನೋಡ್ತಾ ಇದ್ದೀವಿ, ಇದು ಅದಕ್ಕೆ ಸಾಕ್ಷಿ. ಇದು ಮುಂದೆ ಒಂದು ದಿವಸ ನಮಗೆ ಕಂಟ್ರೋಲ್ ಮಾಡೋದು, ಇದನ್ನ ನಮ್ಮ ಹಿತಕ್ಕೆ ತರೋದು, ಇದೆಲ್ಲ ತುಂಬಾ ಕಷ್ಟ ಆಗ್ಬೋದು ಅನ್ನೋದೊಂದು ಗುರುಗಳ ಇದಿತ್ತು. ಅದೇ ರೀತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಆದ್ರೆ ಗುರುಗಳ ಚಮತ್ಕಾರ ಕಲಿಯುಗದಲ್ಲಿ ಮಹಾ ಚಮತ್ಕಾರ ಅನ್ನೋದಕ್ಕೆ ಈ ಒಂದು ವೃತ್ತ, ಈ ಒಂದು ಜನಸಂದಣಿ, ಈ ಒಂದು ಭಕ್ತಿ ಎಲ್ಲವೂ ಸಾಕ್ಷಾತ್ ಇಲ್ಲಿ ನೀವು ನೋಡ್ತಕ್ಕದ್ದು. ಇದೇ ತರಹ ಪ್ರತಿಯೊಂದು ಮನೆಯಲ್ಲೂ ಆಗ್ತದೆ. ಇದೇ ತರ ಪ್ರತಿ 7 ಮನೆಯಲ್ಲೂ ಇದೆ. ಯಾವ ಮನೆ ಗಣಪತಿ ಹೆಚ್ಚಿಲ್ಲ, ಯಾವ ಮನೆ ಗಣಪತಿ ಕಡಿಮೆ ಇಲ್ಲ. ಎಲ್ಲಾ ಮೂಲ ಒಂದೇ ಕುಟುಂಬದಿಂದ ಪ್ರಾರಂಭವಾದಂತ ಈ ಗಣಪತಿ ಉತ್ಸವ ವಿಜೃಂಭಣೆಯಿಂದ ನಡೀತದೆ. ಹಾಗಾಗಿ ದಯವಿಟ್ಟು ಎಲ್ಲಾ ಭಕ್ತಾದಿಗಳಲ್ಲಿ ನಾನು ಪ್ರಾರ್ಥನೆ ಮಾಡೋದಿಷ್ಟೇ, ಭಕ್ತಿಯಿಂದ ನಿಮ್ಮ ಈ ವಿನಂತಿಯನ್ನ, ನಿಮ್ಮ ಬೇಡಿಕೆಯನ್ನ, ಪ್ರಾರ್ಥನೆಯನ್ನ ವರಸಿದ್ಧಿ ವಿನಾಯಕನಲ್ಲಿ ಇಡಬೇಕು. ಸಂಪೂರ್ಣವಾಗಿ ನೀವು ಭಗವಂತನಿಗೆ ಸರೆಂಡರ್ ಆಗಬೇಕು, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು ಅಂತಂದು ಹೇಳಿ ನಾನು ನನ್ನ ಈ ಎರಡು ಮಾತುಗಳನ್ನ ಗುರುಗಳ ಒಂದು ಮುಖೇನ, ಗುರುಗಳು ನನಗೇನು ಬುದ್ಧಿ ಕೊಟ್ಟಿದ್ದಾರೆ ಆ ಬುದ್ಧಿ ಪ್ರಕಾರ ನಾನು ಮಾತಾಡಿದ್ದೇನೆ. ಶ್ರೀ ಗುರುಭ್ಯೋ ನಮಃ.
ನೋಡ್ರಿ, ನಾವು ದರ್ಶನ ಮಾಡಕ್ಕೆ ಹೋದಾಗ ಯಾರು ಬಂದಿದ್ರಪ್ಪ ಅಂತಂದ್ರೆ ಪ್ರಮೋದ್ ಮುತಾಲಿಕ್ ಸರ್ ಬಂದಿದ್ರು ದೇವ್ರ ದರ್ಶನ ಮಾಡಕ್ಕೆ. ಮತ್ತು ದೇವ್ರ ಕುರಿತು ಒಂದೆರಡು ಮಾತಾಡ್ತಾರೆ. ಸೊ ಕೇಳ್ಕೊಂಬರ್ರಿ ಅವ್ರು ಏನು ಹೇಳ್ತಾರೆ ಅಂಥೇಳಿ.
ಕಳೆದ 3 ವರ್ಷದಿಂದ ನಾನು ಚಬ್ಬಿಯ ಒಂದು ಐತಿಹಾಸಿಕ ಗಜಾನನ ದರ್ಶನಕ್ಕೆ ಬರ್ತಾ ಇದ್ದೀನಿ. ಈ ದರ್ಶನದ ನಂತರ ಹಿಂದೂ ಸಮಾಜಕ್ಕೆ ಒಂದು ಶಕ್ತಿ ಬರುತ್ತೆ ಮತ್ತು ಮುಂದಿನ ವರ್ಷ 200 ವರ್ಷ ಆಗುತ್ತೆ. ಅಂದ್ರೆ ಇದೊಂದು ಬಹಳ ದೊಡ್ಡ ಇತಿಹಾಸ ನಿರ್ಮಾಣ ಆಗುತ್ತೆ. ಗಣೇಶ ಉತ್ಸವ ಬಾಲಗಂಗಾಧರ ತಿಲಕ್ ಅವರು ಹಿಂದೂ ಸಮಾಜದಲ್ಲಿ ಒಕ್ಕಟ್ಟು, ಅವರಲ್ಲಿ ದೇಶಭಕ್ತಿ, ಧರ್ಮಭಕ್ತಿ ಬರಬೇಕು ಅಂತನ್ನುವಂತ ಹಿನ್ನೆಲೆಯಲ್ಲಿ ಪ್ರಾರಂಭ ಮಾಡಿತ್ತು. ಈ ಛಬ್ಬಿ ಕುಲಕರ್ಣಿ ಮನೆತನದ ಏನು ಗಣೇಶೋತ್ಸವ ಇದೆ, ಇದು ಅದೇ ಸಂದೇಶ ಕೊಡುತ್ತೆ. ಇಲ್ಲಿ ಯಾವುದೇ ಜಾತಿ, ಮತ, ಪ್ರಾಂತ, ಭಾಷೆ, ಪಕ್ಷ ಭೇದ ಇಲ್ಲದೆ ಎಲ್ಲ ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು, ನಾವೆಲ್ಲ ಒಂದು ಅನ್ನುವಂತ ಒಂದು ಸಂದೇಶ ಕೊಡ್ತಾ ಇರುವಂತ ಈ ಶ್ರೇಷ್ಠ ಕುಲಕರ್ಣಿ ಬಂಧುಗಳ ಇವತ್ತು ಚಬ್ಬಿ ಗಣೇಶನ ಆಶೀರ್ವಾದ ನಮಗೆಲ್ಲರಿಗೂ ಸಿಕ್ಕಿದೆ. ದೇಶದಲ್ಲಿ ಇವತ್ತು ಬಹಳ ಗಂಡಾಂತರ ಪರಿಸ್ಥಿತಿ ಇದೆ. ಸೊ ಗಜಾನನಲ್ಲಿ ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಆ ಭಾರತ ಮಾತೆಯ ರಕ್ಷಣೆ, ಹಿಂದೂಗಳ ಸುರಕ್ಷತೆ, ಧರ್ಮದ ರಕ್ಷಣೆಗೋಸ್ಕರ ನಮಗೆ ಶಕ್ತಿ ನೀಡಿ ದೇಶವನ್ನು ಉಳಿಸುವಂತ ಆ ಕಾರ್ಯಕ್ಕೆ ನಮಗೆ ಆಶೀರ್ವಾದ ಮಾಡು ಅಂತನ್ನುವಂತ ಈ ಸಂದರ್ಭದಲ್ಲಿ ವಿಚಾರವನ್ನು ಹೇಳಿ ನಾನು ಎಲ್ಲ ಹಿಂದೂಗಳಿಗೆ ಆಯುಷ್ಯ, ಆರೋಗ್ಯ, ಧನ ಸಂಪತ್ತು, ಶಕ್ತಿ ನೀಡಲಿ ಅಂತನ್ನುವಂತ ಪ್ರಾರ್ಥನೆಯೊಂದಿಗೆ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ.
ಇದ ಮಣಿ ನೋಡ್ರಿ, ಕಾರ್ನರ್ಗೆ ಐತಿ ಮಣಿ. ಇದ ಮಣಿ ಮೇನ್ ಗಣಪತಿ ಇಡ್ತಾರೆ. ಆಜು ಬಾಜು ನಿಮ್ಗೆ ಅವ್ರ ಅಣ್ತಮ್ಮಂದ್ರೆಲ್ಲ ಇಟ್ಟಿರ್ತಾರೆ ಗಣಪತಿ. ನೀವು ಆ ಗಣಪತಿನೂ ನೀವು ದರ್ಶನ ಮಾಡ್ಬೋದು. ಎಲ್ಲನೂ ಒಂದೇ. ನೋಡ್ರಿ, ನಾವು ಒಂದು 7 ಗಂಟೆಗೆ ಪಾಳೆ ಹಚ್ಚಿದ್ದೆ, ಸಾಯಂಕಾಲ 6 ಗಂಟೆಗೆ ನಂಗೆ ದರ್ಶನ ಸಿಕ್ತು. ಸೊ ವಾಪಸ್ ದರ್ಶನ ಮಾಡಿಸ್ಕೊಂಡು ಹೋಗ್ಬೇಕಾರೆ ಮತ್ತೆ ಹೊಳ್ಳಿ ಎಷ್ಟು ಜನ ಬಂದಾರ ನೋಡ್ಬೋದು ನೀವು.
ನೋಡ್ರಿ, ಎಷ್ಟೊಂದು ಜನ ನಿಂತಾರಂತೇಳಿ ಪಾಳ್ಯಕ್ಕೆ. 2 ಗಂಟೆಗೆ ನಿಂತಿದ್ದೆ ನಾ ಪಾಳ್ಯಕ್ಕೆ, 6 ಗಂಟೆ ಆಯ್ತು ಈಗ ಟೈಮ್. ಸೊ 6 ಗಂಟೆಗೆ ನಮಗೆ ಸಿಕ್ತು ದರ್ಶನ. ಸೊ ನೋಡ್ತಿರ್ಬೋದು ನೀವು, ಪ್ರಮೋದ್ ಮುತಾಲಿಕ್ ಸರ್ ಬಂದಿದ್ರೆ. ಸೊ ಅವರು ತೋರಿಸಿದೆ.
ಸೊ ನೀವು ದೇವ್ರ ದರ್ಶನ ಮಾಡ್ಕೊಂಡ್ರಿ ಅಂತ ಅನ್ಕೊಂಡಿನಿ. ಆಗಲೇ ಇಲ್ಲಿಂದ ಪಾಳೆ ಹಚ್ಚಿದ್ದೆ. ಸೊ ನೋಡ್ತಿರ್ಬೋದು, ಇವಾಗ ಅಲ್ಲಿಂದ ಸ್ಟಾರ್ಟ್ ಆಗೈತೆ ಪಾಳೆ. ಸೊ ಇವಾಗ ಬಂದವ್ರದ್ದು ಹೆಚ್ಚು ಕಮ್ಮಿ ಇನ್ನೊಂದು 2 ತಾಸು ಆಗ್ಬೋದು. ಆದಷ್ಟು ಸಾಯಂಕಾಲದ ಮೇಲೆ ಬಂದ್ರೆ ನಿಮ್ಗೆ ದರ್ಶನ ಜಲ್ದಿ ಸಿಗ್ಬೋದು ಅಂತ ನಾನು ಅನ್ಕೊಂಡಿನಿ. ಬೆಳಗ್ಗೆ ಬಂದ್ರೆ ತುಂಬ ರಶ್ ಇರುತ್ತೆ. ಬಟ್ ನಿಮ್ಮ ಬಸ್ ಕನ್ವೀನಿಯಂಟ್ ಬೇಕಪ್ಪ, ಬಸ್ ಬೇಕಪ್ಪ ಅಂದ್ರೆ ಬೆಳಗಿನ ಬರ್ರಿ. ನಿಮ್ಮ ಪ್ರೈವೇಟ್ ವೆಹಿಕಲ್ ಇತ್ತಪ್ಪ ಅಂದ್ರೆ ಸಾಯಂಕಾಲ ಬರ್ರಿ, ನಡೀತೈತಿ.
ಅರೆ ಸೀಡು ಗೊಂಜಾಳ, ಸೀಡು ಗೊಂಜಾಳ.
ಮರ ಮುಚ್ಚಿಸ್ಕೊ, ಇನ್ನು ಬೆಲ್ಲು ಹೊಡಿಲಿಲ್ವೇ?